ಮುಟ್ಟದ ಮಾತಾಡಿ.
ಒಂದು ಗೇಮೇ ಬರ್ತಿ ಬಂದು ತೋಜು ಮಾರ್ರೆ. ಏರ್ಲ ಚಾಲೆಂಜ್ ಪಾಡಿ ಆಡ ಪಿಲಿ ತೆಲ್ಪರ ಆಪುಜಿ ಬಂದು. ಯಾನ್ ಚಾಲೆಂಜ್ ಪಾಡುವಾಗಲಕ್ಕೆ ಯಾನ್ ತೆಲ್ಪ ಬಂದು ಅಂಕಲ ಪಾರ್ಟಿಸಿಪೆಂಟ್ ಮತ್ತು ತೋಲಿ ಕಾಮಿಡಿ ಕಿಲಾಡಿಗಳಿಗೆ ಮೇರ್ ಬಂತಿನಾರ್. ಎನ್ನ ಮಿತ್ತು ಬರ್ಚಿ ಮೆರ್ನ ಕಾಮಿಡಿಗೆ ಎಲ್ಲ ತೆಲ್ಪಂದೆ ಆಗಲಿಜ್ಜರು ಉಂತಲೇ. ಎಸ್, ಎಂಕಲ ಕುಡಂಜಿಗೆ ಒಂಜಿ ಗೇಮ್ ಮುಗ್ಗಿಂಡು. ಇತ್ತ ಕುಡಂಜಿ ಗೇಮ್ ಸ್ಟಾರ್ಟ್ ಆವೊಂದುಂಡು. ಅವು ಗೇಮ್ದ ಪುದರ್ ಬಾಯಿ ನೀರು. ಪುದರ್ ಯಾನದೀನಿ ಬಾಯಿ ನೀರು ಬಾಡೊಂದು ಒಂಜಿ ಜನ ಕಾಮಿಡಿ ಮಲ್ಪೇರು. ಅವು ಬಾಯಿ ಹಿಡಿತ ಉಳ್ಳಾಡಿತ ನೀರು ಪಿದೆ ಉಬ್ಬೆರವಲ್ಲಿ ಏರ್ ಲಾಸ್ಟ್ ಮುಟ್ಟ ಬಾಯಿ ನೀರು ದಿವಂಬೇರು ಆಗಲು ವಿನ್. ಓಕೆ, ಆಗಲೇ ದಾಲ ಬಕ್ಕ ಲಾಸ್ಟ್ ಒಂಜಿ ಗಿಫ್ಟ್ ಉಂಡು. ನಮ್ಮ ಜವನೇರುಲ್ಲೇರ್ ಮೂಲು ಸ್ಟಾರ್ಟ್ ಮಲ್ಪುಗ. ಬಲೆ ಯಂಗ್ ಸ್ಟಾರ್ಸ್.
ನೀರು ನೀರು ಸಪ್ಲೈ, ವಾಟರ್ ಸಪ್ಲೈ.
ಮೂಲ ಅಂಗಡಿ ಬರೋಣ ಅಂತ ಹೇಳ್ದಲ್ಲೇ ಮೂಲು. ಅಡಿಯಲ್ ಬಿಳಿ ನೀರು ಅಡಿಯಲ್ ಪುಲಿ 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 ಲೋಟೆ ಲೋಟೆ ಬಸ್ಸಲ್ಲಿ ಪುಲಿ ಪುಲಿ ಪುಲಿ. ನಮ್ಮ ಇನಿತ ಕಾಮಿಡಿ ಮಲ್ಪಾರ್ ಮೇರಿ ಎನ್ನ ಚಿಗಮ್ಮ ವೈಶಾಖ್ ನಮ್ಮ ಮಗಳು ಇತ್ತನೆ ಇತ್ತನೆ ಔಟ ಅಂದಿಲ್ಲ ಮಾರ್. ನನ್ನ ಇತ್ತೆ ಗೇಮ್ ಸ್ಟಾರ್ಟ್ ಅನ್ನಾಗ. ಮೆರ್ನ ಕಾಮಿಡಿ ಗೇರ್ಲ ತೆಲ್ಪಂದಿ ಆಗ್ಲಿಜ್ಜರು. ಇನಿ ತುಕ ಗೇಮ್ ಎಂಚುಂಡು ತುಕ. ಈರ್ ಈರ್ ನೀರು ಬಾಡ್ರಿಜ್ಜಿ. ಈರ್ ಕಾಮಿಡಿ ಅಲ್ಪೋಡು. ಅವು ನೆಕ್ಸ್ಟ್ ನೆಕ್ಸ್ಟ್ ರೊಟೇಟ್ ಆಪುಂಡು ಬೊಕ್ಕ. ಹ್ಮ್ ಹ್ಮ್ ಇರೇ ಚಾಲೆಂಜ್ ಉಂಡು. ಪೂರಗಲ ರಪಕ್ಕ ಔಟ್ ಮಲ್ಪೊಡು ಇರು. ಏ ಆಂಡ ರೆಡಿಯಾ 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 ರೆಡಿಯಾ? ಪೂರ ಮೂಲ ಉಂತುಲೆ ಅಂಚಿಂಚಿ ಪೋರೆಜ್ಜಿ. ನೀರು ಮ ಗೆತ್ತಿಲ್ಲ ಸೈಡ್ದಿಲ್ಲ ಉಂತುಲೆ. ಗೇಮ್ ಸ್ಟಾರ್ಟ್ ಆತಜ್ಜಿ ಮಾರ. ಒಂದು ಎಂಚಿನ ಅವಸ್ಥೆ. ಗೇಮ್ ಸ್ಟಾರ್ಟ್ ಆವಂತೇನೆ ಇಂಚ ಅವಸ್ಥೆ ನನ್ನ ಗೇಮ್. ಅಯ್ಯೋ ಅಯ್ಯೋ.
ಎರೆಗ್ಲ ಕಾಮಿಡಿಯನ್ ಬೋಡಿತ್ತಂಡ ಮೇರೆ ಲೆಸನ್ ಪೋವಲ್ಲಿ ಕಾಮಿಡ್ ನಮ್ಮ ಅತ್ಯ ಆ ಚಾನಲ್ ಓಪನ್ ಕಾಮಿಡಿ ಕಿಲಾಡಿಗಳ, ಕಾಮಿಡಿ ಕಿಲಾಡಿಗಳಿಗೂ ಮೇರ್ ಬಂತಿನಾರ್. ಏರ್ಲ ಬೋಡಿತ್ತಾಗಲು ಕಾಂಟ್ಯಾಕ್ಟ್. ಏರ್ಲ ಚಾಲೆಂಜ್ ಪಾಡಿ ಆಡ ಬಿನಿ ತೆಲ್ಪೆರ ಆಪುಜಿ ಬಂದು ಚಾಲೆಂಜ್ ಪಾಡಿ ಆಡ. ಯಾನ್ ಚಾಲೆಂಜ್ ಪಾಡುವಾಗಲಕ್ಕೆ ಯಾನ್ ತೆಲ್ಪ ಬಂದು ಬೇಗ ಪಂಡ ನಮಡ ಅಂಜಿ ಅಸ್ತ್ರ ಉಂಡು. ಹಾ, ಸ್ಟಾರ್ಟಾ ಸ್ಟಾರ್ಟಾ? ಏನಂಡು ಏನ್? ಏ ಪೋಲೆ ಪೋಲೆ, ಅಲ್ಲುಂತು ಅಲ್ಲುಂತು. ಈರ್ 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 ಅಂಚಿ ತಿರ್ಗ್ಲಿ. ಈರ್ ಇತ್ತೆ ಪಾತ್ರ ಅಜ್ಜಿ. ಗೇಮ್ ಸ್ಟಾರ್ಟ್ ಆಗ್ಬೇಕು ಪಾತ್ರ. ಅಂಚಿ ತಿರ್ಗ್ಲಿ, ಅಂಚಿ ತಿರ್ಗ್ಲಿ. ಈರ್ ಅಂಚಿ ತಿರ್ಗ್ಲಿ, ಐಕೆ ಬನ್ನಿ. ಅಂಚಿ ತಿರ್ಗ್ಲಿ ಅಂತ. ರೆಡಿಯಾ ರೆಡಿಯಾ ರೆಡಿಯಾ? ಓಕೆ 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 ಓಕೆ, ರೆಡಿಯಾ? They. ಮಗದ ಏ ನನ್ನ ಒಬ್ಬಿನಾಗಲ ಔಟವ. ನನ್ನ ಗೇಮ್ ಸ್ಟಾರ್ಟ್ ಅವ್ರದ್ದು, ಗೇಮ್ ಸ್ಟಾರ್ಟ್ ಅವ್ರದ್ದು ದುಂಬೆ ಒಬ್ಬಿನಾಗಲ್ಲ ಗೇಮ್ ಗಿಜ್ಜರ್ ಡಿಸ್ಕ್ವಾಲಿಫೈ. ಕೇಂಡದ ರೂಲ್ಸು? ಗೇಮ್ ಸ್ಟಾರ್ಟ್ ಇಡ್ದೆ ಒಬ್ಬಿನಾಗಲ್ಲ ಇಜ್ಜರ್ ಗೇಮ್ ಬಿದೆ. ಬೇಗ ಬೇಗ. ಬೇಗಲೇ. ಆಯ್ ಶಾನ್ ಔಟ. ಹಾ, ಬೇಗ ಬೇಗ.
ಸರಿ, ನೀರ್.
ವಿನ್ಯಾನಗಳು ಒಂಜಿ ಪ್ರೈಸ್ ಉಂಟು ಪಕ್ಕಡೆ ಎತ್ತು. ಓಕೆ. ಒಂದು ಗೇಮೇ ಬಡ್ತಿ ಬಂತು ತೋಜುಂಡು ಮಾರೆ. ಇತ್ತೆ ಕೆಲವೇ ಕ್ಷಣಗಳಲ್ಲಿ ಗೇಮ್ ಸ್ಟಾರ್ಟ್ ಆಗಲಿದೆ. ಎಂಕಲ ಪಾರ್ಟಿಸಿಪೆಂಟ್ ಮತ್ತು ತೂವಲಿ. 1, 2, 3, 4, 5, 6, 7, 8 ಜನ. ಕೆಲವು ಟ್ರಯಲ್ ಮತ್ತು ಆಂಡ್. ಇತ್ತೆ ರೆಡಿ. ಗೇಮ್ ಸ್ಟಾರ್ಟಾ? 1, 2, 3, ಗೇಮ್ ಸ್ಟಾರ್ಟಾ? ನಮ್ಮ ಕಾಮಿಡಿ ಮ್ಯಾನ್ ಬಲೆ ಮ್ಯಾನ್ ಆತು ಮ್ಯಾನ್. ಎನ್ನ ಮಿತ್ತು ಬೆಡ್ಸಿ. ರಡ್ಡು ಪೋಂಡು, ರಡ್ಡು ಪೋಂಡು. ದಿಂಗೆರೆಗ್ಲೆಜ್ಜಿ, ದಿಂಗೆರೆಗ್ಲೆಜ್ಜಿ. ನೀರು ನೀರು ದಿಂಗೆರೆಗ್ಲೆಜ್ಜಿ. ಈ ಔಟ್ ಆತ ಬೋ. ಕಾಮಿಡಿ ಅಲ್ಬ್ಲಿ.
ಅಗಲೆ ಮಲ್ಪಡು ಪೂರಗಲೆ ಕೆಲಸ.
ಶಾಂತಿ ಹಿಂಗದೆ ನೀರು ತೋಜಾಡುವ ಲಾಸ್ಟಿಗೆ ನೀರು ತೋಜಾಡು. ಶನಿ ಹಂಚ್ಬೋ, ಶನಿ ಬೋ, ಔಟ್ ಆತಿ ಬರ್ರಿ. ನಾ ಹನುಮಂತ ಲಕ್ಕನಲ್ಲ ಬೀಜಿಂಡಲ್ಲ. ಪೂರ ಬಲೆ, ಪೂರ ಹೊರಡು ಪೂರ. ಈ ವಿನ್ನಾಡ ಲಾಸ್ಟ್ ನೀರು ತೋಜಾಡು ಬಾಯಾಡು ಗೊತ್ತಂಡದ. ಈರೇನಲ್ಬ್ಲೆ, ಈರೇನಲ್ಬ್ಲೆ ಆಂಟಿ ಎನ್ನ ಮಿತ್ತು ಬೆಡ್ಚಿ.
ನೀರು ಬರ್ನ.
ಆರಿನ ತೂರೆಗೆ.
ಈ ಮೂಜಿ ಬಾಯಿಡ್ಲ ನೀರೇ ಇಜ್ಜ, ಒಂದೊಂದು ಚಮಚ ನೀರು ಉಪ್ಪು ನೀರೇ ಇಜ್ಜಿ.
ಅಂದ್ ಅಂಜಜ್ಜಿ ಆಯ್ತು, ಒಬ್ಬಿದಕ ಒಬ್ಬಿದಕ ಕೊಡೋಣ ಪಾಡಲ್ಲಿ. ಹಾ, ಪಾಡನ್ ಪಾಡನ್ ಇದಕ್ಕ ಒಬ್ಬಿದಕ. ಅಯ್ಯ, ಔಟ್ ಲಕ್ ಪೋ ಇನ್ನ ಬಾಯ್ ನೀರೇ. ಆ ನೀರು ಪಾಡಲ್ಲ, ಬೇಗ ಬೇಗ ಫುಲ್ ಪಾಡೋಡು. ಹ್ಮ್.
ನೀರು ನೀರು ನೀರು.
ಇಜ್ಜಿ ಈ ಔಟ್, ಈ ಔಟ್. ಆ ನೋಡು, ಒಂತೆ ಬಾಯ್ ಒಂತೆ ಇತ್ತಿ ನೀರು. ಮೆರ್ನ ಬಾಯ್ ಇಜ್ಜ ಅಂದ ನೀರು ಬಡ್ಜಿ ಬಡ್ಜಿ ಉಪ್ಪಾಡ. ಒಂದು ಕೆಪ್ಪೆ ಟ್ರೈ ಬರ್ಪುಣದ ಅಂಚಾತು ಮೇರ್. ಮಗಳು ಬಾರಿ ಸ್ಟ್ರಾಂಗ್ ಇಲ್ಲ ಏರಿಯಾ ಮೂರು ಜನ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಬತ್ತೆರ್ ಕೊಡಂಜಿ. ಸೆಕೆಂಡ್ ರೌಂಡ್ ಅತ್ ಫಸ್ಟ್ ರೌಂಡ್. ಪಿಲಿ ಅಲ್ಪ್ಲಿ ವಸಂತಕ್ಕಿ ತವಟ ಹಾಪಿರ್ ತುಲಿ. ಹ್ಮ್ ಹ್ಮ್ ನೀರ್ ಬಿದ್ದೆ ಬರ್ರಜ್ಜಿ. ಒಂದಮ್ ಸೈಲೆಂಟ್ ಆತಂಡು.
ಆಯ್ತಾ ಮಾಣೆ ತೂಡ.
ಹಾ, ಕೊರಲ್ಲ ಕೊರಲ್ಲ.
ಗೊಂಬೆ.
ಮೊಗಲು ಔಟ್ ಆಫ್ ಜರಿಯಾ ದಾದಲ್ಪ ನಾಲ್ಕು ಜನಕ್ಕಿತ್ತೆ.
ಆಂಟಿ ಗಟ್ಟಿ ತೆಲು.
ಶೇ ಏಡ ಒಂಜಿ ನಾಲ್ಕು ಜನ.
ಬಾಯಿ ನಿಲ್ಕೆ ನೀರಿತ್ತು ನಿಂಗೆ ಕತ್ತೆ.
ಸಾಕಂಡ ನನ್ನ ಮೂರ್ ಜನ ಮೂರ್ ಜನ ಒರಿದೇರು. ಉಂಡುಂಡು ನೀರುಂಡು.
Second round.
Second round ಇಜ್ಜಿ, ಮೂರ್ ಜನ ಉಲ್ಲೇರ್ನಲ್ಲ.
Second round last, second round last.
ಆ ಇತ್ತೆ ಕುಡಂಜಿ ಆಪ್ಷನ್ ಉಂಡು, ಪೂರಗಲಗಲ ಚಾನ್ಸ್ ಉಂಡು. ಮಗಲನ್ ತೆಲ್ಪವನ ಪೂರಗಲಗಲ ಚಾನ್ಸ್ ಉಂಡು. ತೆಲ್ಪದಿತ್ತೆ ಲಾಸ್ಟ್ ಒಂಜಿ ವಿನ್ನರ್ ಅನೌನ್ಸ್ ಮಲ್ಪೋಡು.
ನೀರೇ.
ದೇಗ್.
ತೂಲಿ.
ನೀರಿತ್ತು.
ಅದು ಮುಟ್ಟುದು ಬಾತರಿಜ್ಜಿ.
ಮುಟ್ಟದ ಬಾತ್ರೆ ನೀವು ಉಬ್ಬರೇ ಬನ್ನಿ. ಔಟಿ.
ಅದು ಬನ್ನಿ.
ಔಟು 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 ಔಟು. ಅವು ಎಂಕುಲುಲ್ಲ ಬನ್ರಿ, ಉಬ್ಬೆರೆ ಇಜ್ಜಿ. Out, come on this side. ಇತ್ತೆ ಅಪ್ಪೆ ಮಗೆ ಎರಡು ಜನ ಅವರಿದ್ದೇರು.
ಸುಬೇಟಿ ಈ ಸೆಟ್ ಚಾನ್ಸ್ ಉಂಟು ಬಲ್ಲಿ ಗಟ್ಟಿ.
ಬಲೆ ಇತ್ತೆ ಪೂರಾಗಲ್ಲ ಕಾಮಿಡಿ ಅಲ್ಪ ಬಲೆ.
I am not coming.
ಮುಖ ಎರಡು ಜನ ಒಡೆಗಳ ಕಡಬಿಡೋಲಿ ಮಾತ್ರ ಅದ.
ಆಯ್ಕೊಂಡು ಪುಂಡಿ ಪುಂಡಿ ಉಂಡು ವಸಂತ ಪುಂಡಿ ಪುಂಡಿ.
ಏ ಮಗನ ಮೋನೆ ಉಬ್ಬೆಡ್ಚಿ ಮಾರ ಇದೆ.
ಅದು ತೆಲುಪು ಜೇರಿ ಆರು ತೆಲ್ತರ ಮಾತ್ರ ತೆಲ್ಪಿರ ಈ ತೆಲುಪು.
ದೂರ ಡತ್ತೆ ಕೈತಲ್ವಲ್ಲ. ಆಗಲ್ ಮೋನೆ ಅದು ಪೂಜೆ ಏನ್ ದಗದ್ ಹೋತು ನಾನು ನಾಳೊಂದುಲ್ಲ ದಾದನ.
ಆರು ತೆಲ್ಪು ಜೇರಿ ಆರು ತೆಲ್ಪುಡು ಅದು ತಿಲ್ಪಿರ.
ನಿನ್ನ ಅಮ್ಮನ ವೀಕ್ನೆಸ್ ಗೊತ್ತು ಜಮೆ ತೆಲ್ಪುನ ಏನಂದು.
ಆರು ಗರ್ವಡ್ ಬಿತ್ತು.
ತೆಲ್ಪನ ಅವ್ರ ಸಮಾಧಿ ಒಂದುಲ್ಲಾರ ಮಾರೆ ಆಗಲ್ ಬಾ ಬಂದ.
ನಾಯಿ ಹುಟ್ಟಿದಿನ.
ಕಡೆಗೆ ಆಡೋದು ದಮ್ ಕಟ್ಟದಾರೆ ಜವಡ್ ಮಾಡ್ತಾರೆ. ಹಾ, ನೀರು ಬಿತ್ತೆ ಚೂರ ಎತ್ತೀನಿ.
ಆತಿತ್ತಂಡು.
ಇಜ್ಜಿ ಆಯನ ಎತ್ತು ಔಟ್. ಈ ಗೇಮದ ವಿನ್ನರ್ ನಮ್ಮ ಅಂಬೆ. ಸೆಕೆಂಡ್ ಪ್ರೈಸ್ ಇಜ್ಜಿ ದಾದಾ ದಾಲ.
ಬೊದಲೆ.
ನಿಕ್ಕ ಗಿಫ್ಟ್ ಗಿಫ್ಟ್ ಉಂಡು ಬಕ್ಕ ಅವ. ಇತ್ತ ಎಂಕಲ ಸೆಕೆಂಡ್ ಗೇಮ್ ವಿನ್ ಆತಿನ ಕೀ ರೀತುಗು ಇತ್ತಂಜಿ ಪ್ರೈಸ್ ಕೊರೋಡ್ ಬಂದು ನಮ್ಮ ಸುಮಂಗಳ ಸುಮಾ ಮೇಡಮ್ ಪ್ರೈಸ್ ಕೊರೋಡ್ ಬಂದು ಕೇನೊಂದುಲ್ಲ. ಕುಲ್ ಕುಲ್ ಒಂದು. ನಮ್ಮ ಪ್ರೈಸ್ ದಾದ ಬಂಡ ಗಿರೆಂಗ್ ಬೇಪದಿನ ಗಿರೆಂಗ್ ಪ್ರೈಸ್ಗೆ ತಂದು ಏತ್ ಬೋರ್ಡ್ ಆತೇ ತಿಂದು ಜಾಸ್ತಿ ಬಕ್ಕ ಬುರ್ಕ್ ಬುರ್ಕ್ ಬಂಡ್ರೆ ಅಲ್ಲಿ ಜಾಸ್ತಿ ನೋಡಿಸಿ. ಎಂಕಲ ಫಸ್ಟ್ ಗೇಮ್ದ ಲೂಸರ್ಗೆ ಒಂಜಿ ಎಡ್ಡೆ ಪ್ರೈಸ್ ಕೊರೊಂದುಲ್ಲ. ನಮ್ಮ ಸುಮಾ ಮೇಡಮ್ ಪ್ರೈಸ್ ಕೊರಡ್ ಬಂದು ಕೇನೊಂದುಲ್ಲ. ಟ್ರೋಫಿ, ಲೂಸರ್ ಟ್ರೋಫಿ ಅವು. ಖುಷಿಯಾ? ನಮ್ಮ ಇಟ್ಟು ಸೋದೆ ಆಗಲಿಲ್ಲ ಪ್ರೈಸ್ ಉಂಟು.
ಸೋದಲಿ.
ಒಂದು ಮೊಲೆಗೆ ಪ್ರೈಸ್ ಕೊಡ್ತೇನೆ ಅತ್ತ ಮೋಲ್ ಬುಲ್ಪಲ್ ಬಂದು ಕೊರ್ನಿ ಡೈರಿ ಮೆನ್ಷನ್ ಅಲ್ಲಿ. ನಮ್ಮ ಫಸ್ಟ್ ಗೇಮ್ the ವಿನ್ನರ್ಗ್ಲ second game the ವಿನ್ನರ್ಲ price ಅನ್ನು ಅಡೆಗೆ ಏನ ಅಡ್ಜಸ್ಟ್ ಮಲ್ತೊಂಡೇರು, ಪಾಲ್ ಮಲ್ತೊಂಡೇರು. ಸೊ ಆಗ ಫಸ್ಟ್ ವಿನ್ ಆತಿನಾಗಲೆಗ್ ಒಂಜಿ ಪ್ರೈಸ್ ಕೊಡ್ತಾ ಒಂಜೆಟೆ ಸುಧಾರ್ತ. ಇತ್ತೆ ಎಂಕಲ ಮೂಜಿನ ಗೇಮ್ ಕೊಡರಿ ಕಂಟೆಸ್ಟೆಂಟ್ ಬರೋಂದುಲ್ಲೆ. ಆಯನ ಆಧಾರದ ಸ್ವಾಗತ ಮಲ್ತೊಂದುಲ್ಲ. ಏ ಬಲ ಬಲ ಬಲ, ಮುಲ್ ಕುಲ್ಲು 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 ಕುಲ್ಲು. ಆಯನ ಆಯ್ ಕುಲ್ಲು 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 ಮಾರೆ, ಕೈ ಬಕ್ಕದಕ್ಕೆ ಬಲ. ಆಯ್ತ ಕುಲ್ಲದು ಆಧಾರದ ಸ್ವಾಗತ ಬಯಸೊಂದುಲ್ಲ. ಹಾರ್ಟ್ಲಿ welcome to ಅವರ ಥರ್ಡ್ ಗೇಮ್. ಆ ಕೊರ್ಲೆ ಬ್ಯಾಗ್ ಪ್ರೈಸ್ ಕೊರ್ಲೆ ನಿಕಲ್ಲ ತಿನ್ನಡ್ ಸಮ ಅತ್ತ ಸ್ವಾಗತ ಸ್ವಾಗತ ಭಾಷಣ. ಆಯ್ ಸಮ ತಿನ್ಪಲ್ಲಿ ದೇವಣ್ಣ ಮೂಜಿನ ಗೇಮ್ ಸಮ ಗೊಬ್ಬ ಏನು ನಾಸಿಗೆ ಬಣವೆ.
ಅರೆ ಆಟಿಕೆ ಜಾಸ್ತಿ.